ಹಾಯ್, ಹಲೋ, ನಮಸ್ಕಾರ ನನ್ನೆಲ್ಲ ರೈತ ಬಂಧುವರಿಗೂ ಕೂಡ, ನನ್ನೆಲ್ಲ ಆತ್ಮೀಯ ಸ್ನೇಹಿತರಿಗೂ ಕೂಡ. ಇಂದಿನ ವಿಡಿಯೋದಲ್ಲಿ ಏನಪ್ಪ ವಿಷಯ ಅಂತ ಬಂದಾಗ, ಈರುಳ್ಳಿ ಬೆಲೆಯ ಸಂಪೂರ್ಣ ಮಾಹಿತಿಯನ್ನು ಇಂದಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ. ಅದೇ ರೀತಿಯಾಗಿ ಬೆಲ್ಲೈಕನ್ನು ಅಲ್ಲಲ್ಲಿ ಸೆಟ್ ಮಾಡ್ಕೊಳ್ಳಿ. ನಿಮಗೆ ನೋಟಿಫಿಕೇಶನ್ ನನ್ನ ವಿಡಿಯೋ ಬಂದ ತಕ್ಷಣವೇ ಮೊದಲು ನಿಮಗೆ ಶೋ ಆಗುತ್ತೆ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಯಾವೆಲ್ಲ ಜಿಲ್ಲೆಯಲ್ಲಿ ಎಷ್ಟು ಈರುಳ್ಳಿ ಬೆಲೆ ಮಾರ್ಕೆಟ್ ಇದೆ ಅಂತ ನೋಡ್ತಾ ಹೋಗೋಣ. ಬೆಂಗಳೂರು ಮಾರ್ಕೆಟಲ್ಲಿ ಬೆಲೆಗಳು ಅಂತ ಬಂದಾಗ, ಸ್ಥಳೀಯ ಈರುಳ್ಳಿ ಮಾರ್ಕೆಟ್ 2500 ರೂಪಾಯಿಯಿಂದ ಹಿಡಿದು 2800 ರೂಪಾಯಿವರೆಗೂ ಕೂಡ ನಡೆದಿದೆ ನೋಡಿ ಫ್ರೆಂಡ್ಸ್. 28 ರೂಪಾಯಿ ಕೆಜಿ ಬೀಳ್ತಾ ಇದೆ ಅಂತಲೇ ತಿಳಿಸಲಾಗುತ್ತಿದೆ. ಅದೇ ರೀತಿಯಾಗಿ ದಾವಣಗೆರೆಯಲ್ಲಿ ನೋಡ್ತಾ ಹೋದರೆ 1000 ರೂಪಾಯಿ ಪ್ರತಿ ಕ್ವಿಂಟಲ್ಗೆ ಕನಿಷ್ಠ ಬೆಂಬಲ ಬೆಲೆ ಇದ್ದರೆ, ಗರಿಷ್ಠ ಬೆಂಬಲ ಬೆಲೆ ಅಂತ ಬಂದಾಗ ನೋಡಿ ಫ್ರೆಂಡ್ಸ್, 1500 ರೂಪಾಯಿವರೆಗೂ ಕೂಡ ಚೆನ್ನಾಗಿ ಈರುಳ್ಳಿ ಗಡ್ಡೆಗಳು ಇದ್ದರೆ ನಡೆದಿದೆ ಅಂತಲೇ ತಿಳಿಸ್ಬೋದು. ಅದೇ ರೀತಿಯಾಗಿ ಚಿಂತಾಮಣಿಯಲ್ಲಿ ನೋಡ್ತಾ ಹೋದರೆ 1000 ಇದರಿಂದ ಹಿಡಿದು 1500 ರೂಪಾಯಿವರೆಗೂ ಕೂಡ ಕನಿಷ್ಠ ಮತ್ತು ಗರಿಷ್ಠ ಬೆಲೆ ನಡೆದಿದೆ ಅಂತಲೇ ತಿಳಿಸ್ಬೋದು ಪ್ರತಿ ಕ್ವಿಂಟಲ್ಗೆ. ಅದೇ ರೀತಿಯಾಗಿ ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗ್ತಿದ್ರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತದನಂತರವಾಗಿ ನೋಡಿ, ಹುಬ್ಬಳ್ಳಿಯಲ್ಲಿ ಯಾವ ರೀತಿ ಬೆಲೆ ಇದೆ ಅಂತ ಬಂದಾಗ ಪ್ರತಿ ಕ್ವಿಂಟಲ್ಗೆ 1500 ರೂಪಾಯಿ ಪ್ರತಿ ಕ್ವಿಂಟಲ್ಗೆ ಇದ್ದರೆ ನೋಡಿ ಫ್ರೆಂಡ್ಸ್, ಕನಿಷ್ಠ ಬೆಲೆ ಇದ್ದರೆ ಗರಿಷ್ಠ ಬೆಲೆ 1800 ರೂಪಾಯಿವರೆಗೂ ಕೂಡ ಗರಿಷ್ಠ ಬೆಲೆ ನಡೆದಿದೆ ಅಂತಲೇ ತಿಳಿಸ್ಬೋದು. ಆದರೆ ಇದು ರೈತರಿಗೆ ತುಂಬ ಅಂದರೆ ತುಂಬ ಲಾಸ್ ಆಗ್ತಾ ಇದೆ ಅಂತಲೇ ತಿಳ್ಕೊಬೋದು. ಯಾಕಪ್ಪ ಅಂತಂದರೆ ನಮ್ಮ ಕಡೆ ಎಲ್ಲ 100 ರೂಪಾಯಿಗೆ 10 ಕೆಜಿ ಈರುಳ್ಳಿ ಕೊಡ್ತಾ ಇದ್ದಾರೆ. ಇದು ತುಂಬ ಅಂದರೆ ತುಂಬ ಲಾಸ್ ಆಗ್ತಾ ಇದೆ ಅಂತಲೇ ತಿಳಿಸ್ಬೋದು. ಏನು ಮಾಡೋಕ್ಕಿಲ್ಲ ಅಂತಲೇ ಹೇಳಲಾಗ್ತಾ ಇದೆ. ಅದೇ ರೀತಿಯಾಗಿ ನೋಡಿ, ಮೈಸೂರಿನಲ್ಲಿ ನೋಡ್ತಾ ಹೋದರೆ 1000ದಿಂದ ಹಿಡಿದು 1600 ರೂಪಾಯಿವರೆಗೂ ಕೂಡ ಪ್ರತಿ ಕ್ವಿಂಟಲ್ಗೆ ಈರುಳ್ಳಿ ಗಡ್ಡೆ ಬೆಲೆ ನಡೀತಾ ಇದೆ. ಚೆನ್ನಾಗಿದ್ದರೆ 1700 ರೂಪಾಯಿವರೆಗೂ ಕೂಡ ಮೈಸೂರಿನಲ್ಲಿ ನಡೆದಿದೆ ಬಂಡಿಪಾಳ್ಯ ಮಾರ್ಕೆಟ್ನಲ್ಲಿ ಅಂತಲೇ ತಿಳಿಸ್ಬಹುದು. ಅದೇ ರೀತಿಯಾಗಿ ಶಿವಮೊಗ್ಗದಲ್ಲಿ ನೋಡ್ತಾ ಇದ್ದರೆ 1000ದಿಂದ ಹಿಡಿದು 1700 ರೂಪಾಯಿವರೆಗೂ ಕೂಡ ಈರುಳ್ಳಿ ಗಡ್ಡೆ ನಡೆದಿದೆ. ಆದರೆ ಇನ್ನೂವರೆಗೂ ನಡೆದಿಲ್ಲ, ಮುಂದೆ ನಡೆದರೂ ನಡಿಬಹುದಂತ ಹೇಳಲಾಗ್ತಾ ಇದೆ. ಹಾವೇರಿಯಲ್ಲಿ ಮಾಹಿತಿ ನನಗೆ ಲಭ್ಯವಾಗಿಲ್ಲ, ಆದರೆ ಚಿತ್ರದುರ್ಗದಲ್ಲಿ ಲಭ್ಯವಾಗಿದೆ. 1000 ಅಂದರೆ 900 ರೂಪಾಯಿಯಿಂದ ಹಿಡಿದು 1042 ರೂಪಾಯಿವರೆಗೂ ಕೂಡ ಈರುಳ್ಳಿ ಬೆಲೆ ನಡೆದಿದೆ ಅಂತಲೇ ತಿಳಿಸ್ಬೋದು ಪ್ರತಿ ಕ್ವಿಂಟಲ್ಗೆ. ಜಿಲ್ಲಾವಾರಿಯಲ್ಲಿ ಇವೆಲ್ಲ ಮಾಹಿತಿಯನ್ನು ನೀಡಿದ್ದೇನೆ. ನಿಮ್ಗೆ ಈ ವಿಡಿಯೋ ಹೆಲ್ಪ್ಫುಲ್ ಆಗಿದ್ದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾಪ್ ಮಾಡೋಣ. ನೋಡಿ ಫ್ರೆಂಡ್ಸ್, ಇದೇ ಥರ ಹೆಚ್ಚಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಅದೇ ರೀತಿಯಾಗಿ ನೆಕ್ಸ್ಟ್ ನಿಮಗೆ ಯಾವ ಮಾರ್ಕೆಟ್ ಬಗ್ಗೆ ಮಾಹಿತಿ ಬೇಕು, ಬೆಲೆಗಳ ಬಗ್ಗೆ ಮಾಹಿತಿ ಬೇಕಂತ ಹೇಳಿ, ನಮ್ಮದೇ ಆದ ಓನ್ APMC ಇರುವ ಕಾರಣವಾಗಿ ನಾ ಈ ಬೆಲೆ ಹೇಳಲು ಇಚ್ಛಿಸುತ್ತಿದ್ದೇನೆ ಅಂತ ನಿಮಗೆ ತಿಳಿಸಲು ಇಷ್ಟಪಡುತ್ತೇನೆ. ನಮ್ಮದೇ APMC ಇದೆ. Thank you friends, next ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಶುಭವಾಗಲಿ.